ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮುಖ್ಯವಾಗಿ ಈ ದಿನ ನಮ್ಮ ವಿಡಿಯೋದಲ್ಲಿ ಬರುವಂತಹ ಒಂದು 90 ದಿನಗಳ ಆಲ್ಮೋಸ್ಟ್ ಒಂದು 90 ಡೇಸ್ ಈ ಬುಧ ಸಂಚಾರ ಬದಲಾವಣೆಯಿಂದ ಈ ದ್ವಾದಶ ರಾಶಿಗಳಿಗೆ ಯಾವ ವಿಷಯಗಳಲ್ಲಿ ಅನುಕೂಲತೆ ಇದೆ. ಬುಧಗ್ರಹ ಅಂತ ಹೇಳಿದ್ರೇ ತುಂಬ ಜನ ಒಳ್ಳೆಯ ಗ್ರಹ, ಬುದ್ಧಿಗೆ, ವಿವೇಚನಕ್ಕೆ, ಮಾತಿಗೆ, ವಾಕ್ಚಾತುರ್ಯಕ್ಕೆ, ವಾಗ್ಮಿಗಳಾಗುವುದಕ್ಕೆ, ಕಮ್ಯುನಿಕೇಷನ್ಗೆ ಅಧಿಪತಿಯಾಗಿರುವಂತಹ ಈ ಬುಧಗ್ರಹ ಸಂಚಾರ ಬದಲಾವಣೆ ಅನ್ನೋದು ತನ್ನ ರಾಶಿಯಲ್ಲಿರುವಂತಹ ಸಂದರ್ಭಗಳಲ್ಲಿ, ತನ್ನ ರಾಶಿ ಅಂದರೆ ಈಗ ಕನ್ಯಾ ರಾಶಿಗೆ ಮತ್ತು ಮಿಥುನ ರಾಶಿಗೆ ಅಧಿಪತಿ ಬುಧ ಆಗಿರುತ್ತಾರೆ. ಈ ವರ್ಷ ಪರ್ಟಿಕ್ಯುಲರ್ ಆಗಿ ಜೂನ್ ಮಾಸದಲ್ಲಿ 6ನೇ ತಾರೀಕಿಂದ, ಅಂದರೆ ಜೂನ್ 6ರಿಂದ 22ರವರೆಗೂ ಇವರು ಮಿಥುನ ರಾಶಿಯಲ್ಲಿರ್ತಾರೆ. 22ರಿಂದ ಆಲ್ಮೋಸ್ಟ್ ಆಗಸ್ಟ್ 30ರವರೆಗೆ ಕಟಕ ರಾಶಿಯಲ್ಲಿರ್ತಾರೆ ಬುಧ ಮಹಾಶಯರು. ಮುಖ್ಯವಾಗಿ ಬುಧ ಮತ್ತು ಗುರುಗ್ರಹ ಎಲ್ಲ ಮಿತಗ್ರಹಗಳಾಗುವುದಕ್ಕೆ ಚಾನ್ಸಸ್ ಇಲ್ಲ. ಯಾಕಂದರೆ ಬುಧ ಬಂದು ಗುರುನ ಇಷ್ಟಪಡ್ತಾ ಇರ್ತಾರೆ, ಗುರು ಬಂದು ಬುಧನ ದೂರ ಇಡ್ತಾ ಇರ್ತಾರೆ. ಅದಕ್ಕೊಂದು ಕತೆ ಇದೆ, ಅದರ ಬಗ್ಗೆ ನಾನು ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಏನಕ್ಕೆ ಈ ಬುಧ ಗುರು ಗ್ರಹಗಳ ಮಧ್ಯೆ ಯಾಕೆ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಒಬ್ರನ್ನೊಬ್ರನ್ನ ಯಾಕೆ ಸೇರೋಲ್ಲ ಅನ್ನೋದಕ್ಕೆ ಒಂದು ಸಪ್ರೇಟ್ ಕತೆ ಇದೆ, ಅದನ್ನು ಮತ್ತೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಖ್ಯವಾಗಿ ಇನ್ನು ಆಗಸ್ಟ್ ಕಟಕ ರಾಶಿಯಿಂದ ಆಗಸ್ಟ್ 30ರಂದು ಸಿಂಹ ರಾಶಿಯಲ್ಲಿ ಹೋಗ್ತಾರೆ. ಆದರೆ ಈ ಮಿಥುನ ಮತ್ತು ಕಟಕ ರಾಶಿಯಲ್ಲಿರುವಂತಹ ಸಂದರ್ಭಗಳಲ್ಲಿ ದ್ವಾದಶ ರಾಶಿಗಳಲ್ಲಿ ಬುಧ ಮಹಾಶಯನು ಯಾವ ವಿಷಯಗಳ ಅನುಕೂಲ ಫಲಗಳನ್ನು ನೀಡ್ತಾ ಇದ್ದಾರೆ, ಯಾವ ವಿಷಯಗಳಲ್ಲಿ ಅದ್ಭುತವಾಗಿ ಇವರು ಯೋಗಕಾರಕನಾಗಿರ್ತಾನೆ, ಯಾವ ಪರಿಹಾರಗಳು ಮಾಡಿದರೆ ಈ ದ್ವಾದಶ ರಾಶಿಗಳಲ್ಲಿ ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ ಅನ್ನುವಂತಹ ಸಂದರ್ಭಗಳನ್ನು ನೋಡಿದಾಗ, ಇದಕ್ಕೆ ಮುಂಚೆ ಹೇಳ್ದಂಗೆ ತಮ್ಮ ಸ್ವಕ್ಷೇತ್ರವಾಗಿರುವಂತಹ ಕನ್ಯಾ ರಾಶಿಯಾಗಿರ್ಬೋದು, ಮಿಥುನ ರಾಶಿಯಲ್ಲಿರುವಂತಹ ಸಂದರ್ಭಗಳಲ್ಲಿ ಬುಧ ಮಹಾಶಯರು ಕೆಲವೊಂದು ಪ್ರತಿಕೂಲ ಫಲಗಳನ್ನು ಕೆಲವು ರಾಶಿಗಳಿಗೆ, ಕೆಲವೊಂದು ಅನುಕೂಲ ಫಲಗಳನ್ನು ಕೆಲವು ರಾಶಿಗಳಿಗೆ ನೀಡ್ತಾ ಇರ್ತಾರೆ. ಆ ರೀತಿ ಮುಖ್ಯವಾಗಿ ಬುದ್ಧಿ ಶಕ್ತಿಗೆ, ತಿಳುವಳಿಕೆಗೆ, ಜಾಣತನಕ್ಕೆ ಮತ್ತು ದೇಹದಲ್ಲಿ ಆರೋಗ್ಯ, ನರಗಳಿಗೆ ಸಂಬಂಧಪಟ್ಟಿರುವಂತಹ ನರಗಳ ವೀಕ್ನೆಸ್ ಏನಿದೆಯೋ ಆ ನರಗಳ ವೀಕ್ನೆಸ್ ಹಾಕುವುದಕ್ಕೆ, ಈ ನರಗಳಿಗೆ ಸಂಬಂಧಪಟ್ಟಿರುವಂತಹ ಅನಾರೋಗ್ಯ ಸಮಸ್ಯೆಗಳು ಬರುವುದಕ್ಕೆ, ಬುಧ ಕಾರಕನಾಗಿರ್ತಾರೆ. ಅದೇ ರೀತಿ ಕಮ್ಯುನಿಕೇಷನ್, ವಾಕ್, ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ಚಿಕ್ಕ ಮಕ್ಕಳಲ್ಲಿ ನಾವು ನೋಡ್ತಿರ್ತೇವೆ, ಮಾತು ತುಂಬ ಬೇಗ ಬರಲ್ಲ, ಅಥವಾ ಮಾತಾಡುವಂತಹ ಮಾತುಗಳಲ್ಲಿ ದೋಷಗಳಿರುತ್ತೆ, ಅಥವಾ ಮಾತುಗಳು ಮಾತಾಡುವಾಗ ಕೆಲವೊಂದು ವಿಷಯಗಳು ಒಂದು ಮಾತು ಹೇಳೋದಕ್ಕೆ ತುಂಬ ಕಷ್ಟಪಡ್ತಾ ಇರ್ತಾರೆ. ಅಂತಹ ವ್ಯಕ್ತಿಯ ಜಾತಕಗಳಲ್ಲಿ ನಾವು ಬುಧ ನೀಚನಾಗುವುದು ಅಥವಾ ಶತ್ರುಸ್ಥಾನದಲ್ಲಿರುವಂತಹ ಸಂದರ್ಭಗಳಲ್ಲಿ ಈ ರೀತಿ ವಾಕುಗೆ, ವಾಕ್ಚಾತುರ್ಯಕ್ಕೆ ಬುಧ ಕಾರಕನಾಗಿರ್ತಾರೆ. ಇನ್ನು ಮಕರ ರಾಶಿಯವರಿಗೆ ಈ ಬುಧ ಸಂಚಾರ ಅನ್ನುವುದು ಅದ್ಭುತವಾಗಿ ಯೋಗಕಾರಕರಾಗಿರುತ್ತೆ. ಅದೇ ರೀತಿ ಜೂನ್ 22ರವರೆಗೂ ಅಂತ ನೋಡುವುದಾದರೆ ಮುಖ್ಯವಾಗಿ ಈ ಶತ್ರುಗಳ ಮೇಲೆ ವಿಜಯವನ್ನು ಸಾಧಿಸುವುದಕ್ಕೆ, ಶತ್ರುಗಳಂದರೆ ಮಕರ ರಾಶಿಯವರಿಗೆ ಈಗ ಕೆಲವೊಂದು ಅಂದರೆ ಇನ್ನೇನು ಸಾಡೆ ಸಾತಿನ ಪರಿಹಾರ ಮುಗೀತು, ತೃತೀಯದಲ್ಲಿ ಶನಿ ಸಂಚಾರ ನಡೀತಾ ಇದೆ. ಈಗ ಬಂದಿರುವಂತಹ ರಾಹುಕೇತುಗಳು ಕೆಲವೊಂದು ವಿಷಯಗಳಲ್ಲಿ, ತುಂಬ ವಿಷಯಗಳಲ್ಲಿ, ಮುಖ್ಯವಾಗಿ ದ್ವಿತೀಯದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಇವರಿಗೆ ಸಮಸ್ಯೆಗಳನ್ನು ಉಂಟು ಮಾಡುತ್ತಾ, ಅಭಿವೃದ್ಧಿಗಳಲ್ಲಿ ಅಂತ ಆತಂಕವನ್ನು ಮಾಡುತ್ತಾ, ಅನಾವಶ್ಯಕವಾಗಿ ಇವರಿಗೆ ಶತ್ರುಕಾಟ, ನರಕ, ಈ ನರದೋಷ ಅನ್ನೋದು ಇವರಿಗೆ ಜಾಸ್ತಿ ಆಗಿದೆ. ಈಗ ಈ ಬುಧನ ಅನುಗ್ರಹದಿಂದ ಮುಖ್ಯವಾಗಿ ಈ ಮಕರ ರಾಶಿಯವರಿಗೆ ಶತ್ರುಗಳ ಮೇಲೆ ಮೇಲ್ಗ ಅಂದರೆ ಫಾರ್ ಎಕ್ಸಾಂಪಲ್ ಏನು, ಈಗ ಧರ್ಮದಿಂದ, ಧರ್ಮಕ್ಕೆ ಕಾರಕನಾಗಿರ್ತಾನೆ. ಧರ್ಮ, ನೀತಿ, ಪ್ರಾಮಾಣಿಕತೆಗೆ ಬುಧ ಈ ರೀತಿ ವಿಷಯಗಳಿಂದ ತಮ್ಮ ಜೀವನವನ್ನು ನಡೆಸ್ತಾ ಇರುವಂತಹ ವ್ಯಕ್ತಿಗಳಂದ್ರೆ ತುಂಬ ಇಷ್ಟ. ಈ ರೀತಿ ಧರ್ಮದಿಂದ, ಕ್ರಮಶಿಕ್ಷಣೆಯಿಂದ ತಮ್ಮ ವಿಷಯಗಳನ್ನು ಕಂಪ್ಲೀಟ್ ಮಾಡುವಂತಹ ವ್ಯಕ್ತಿಗಳಿಗೆ ಶತ್ರುಗಳನ್ನು ಇಲ್ಲದೆ ಮಾಡುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಪ್ರಭಾವವನ್ನು ಬುಧಗ್ರಹವು ಮಕರ ರಾಶಿಯವರಿಗೆ ನೀಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಶತ್ರುಗಳಿಂದ ತೊಂದರೆ, ಇನ್ ಕೇಸ್ ಅವರ ಅಭಿವೃದ್ಧಿಗೆ ಆತಂಕ ಆಗಿರ್ಬೋದು, ಮಾನಸಿಕವಾಗಿ, ದೈಹಿಕವಾಗಿ ಕೆಲವೊಂದು ವಿಷಯಗಳಲ್ಲಿ ಶತ್ರುಕಾಟಗಳಂದರೆ ಬರುವಂತಹ ಕಷ್ಟಗಳು, ಅವಮಾನಗಳು, ವೇದನೆಗಳು ಇವೆಲ್ಲವೂ ಕೂಡ ಶತ್ರುಗಳ ರೂಪದಲ್ಲೇ ಕಾಡ್ತಾ ಇರುತ್ತೆ ಈ ಸಾಮಾನ್ಯ ಜನರು. ಆದ್ದರಿಂದ ಈ ಬುಧ ಗ್ರಹದ ಪ್ರಭಾವದಿಂದ ಮಕರ ರಾಶಿಯವರಿಗೆ ಶತ್ರುಗಳ ಮೇಲೆ ಮೇಲ್ಗೈ ಸಾಧನೆ ಮಾಡುವುದಕ್ಕೆ, ಮುಖ್ಯವಾಗಿ ಎಂತಹವರಿಗೆ, ಧರ್ಮಬದ್ಧವಾಗಿ ಪ್ರಾಮಾಣಿಕತೆಯಾಗಿ ಇರುವಂತಹ ವ್ಯಕ್ತಿಗಳಿಗೆ. ಇನ್ನು ಇಲ್ಲ ಕೆಲವೊಂದು ವ್ಯಕ್ತಿ ಮಕರ ರಾಶಿಯಲ್ಲಿರುವಂತಹ ಕೆಲವೊಂದು ವ್ಯಕ್ತಿಗಳು ಈ ಕೆಟ್ಟ ಮಾರ್ಗಗಳನ್ನು ಅಥವಾ ದುಶ್ಚಟಗಳನ್ನು, ದುಸ್ಸಹವಾಸಗಳನ್ನು, ಅಧರ್ಮವನ್ನು, ಅಂತಹ ವ್ಯಕ್ತಿಗಳಿಗೆ ಕೆಲವೊಂದು ವಿಷಯಗಳಲ್ಲಿ ಇನ್ನೂ ಟೈಮ್ಗೆ ಕಂಪ್ಲೀಟ್ ಆಗದೆ, ಕೆಲಸಗಳನ್ನು ಕಂಪ್ಲೀಟ್ ಆಗದೆ ಅವ್ರಿಗೆ ಕರ್ಮಾನುಫಲ ಆಗಿರ್ಬೋದು ಅಥವಾ ಕರ್ಮಕ್ಕೆ ತಕ್ಕ ಶಿಕ್ಷೆ ಅಂತಲೇ ಹೇಳ್ಬೋದು. ಇವರಿಗೆ ಆ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಮತ್ತಷ್ಟು ಟೈಮ್ ತಗೊಳ್ತಾ ಇರುತ್ತೆ. ಮುಖ್ಯವಾಗಿ ಈ ವಿಷಯದಲ್ಲಿ ವಿವಾಹಗಳಿಗೆ ಅದ್ಭುತವಾಗಿ ಫಲಕಾರಿನಾಗಿರ್ತಾರೆ ಬುಧ ಮಹಾಶಯ ಮಕರ ರಾಶಿಯವರಿಗೆ. ಈ 80-85 ದಿನಗಳು ಏನಿದೆಯೋ ಈ ಸಂದರ್ಭದಲ್ಲಿ ಮಕರ ರಾಶಿಯವರು ಏನಾದರೂ ವಿವಾಹ ಪ್ರಯತ್ನಗಳು ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಉತ್ತಮ ರೀತಿಯಲ್ಲಿ ಅವರ ಬಯಸಿರುವಂತಹ ಕೆಲವೊಂದು ಅಂದರೆ ಕ್ವಾಲಿಟೀಸು, ಎಕ್ಸ್ಪೆಕ್ಟೇಷನ್ಸ್ಗೆ ಮೀರಿ ಅವರಿಗೆ ವಿವಾಹಕ್ಕೆ ಅನುಕೂಲವಾಗುವುದಕ್ಕೆ, ವಿವಾಹವು ನಡೆಯುವುದಕ್ಕೆ ಈ ಸಂದರ್ಭಗಳು ಅನುಕೂಲವಾಗಿರುತ್ತೆ. ಇಲ್ಲಿ ಒಂದು ನಾವು ಬುಧಗ್ರಹದ ಅನುಕೂಲ ಮಕರ ರಾಶಿಯವರಿಗೆ ಯಾವ ರೀತಿ ಇರುತ್ತೆ, ವಿವಾಹ ಅನುಕೂಲ ಆದ್ರೂ ಯಾವ ರೀತಿ ಅಂದರೆ, ಮುಖ್ಯವಾಗಿ ಈಗ ಸಾಧಾರಣವಾಗಿ ವರನಗಿಂತ ವಧು ವಯಸ್ಸಲ್ಲಿ ಕಮ್ಮಿ ಇರಬೇಕು ಅಂತ ನೋಡ್ತಿರ್ತೀವಿ. ಆದರೆ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಕೆಲವೊಂದು ವಿಚಿತ್ರ ವಿಸ್ಮಯಕರ ಘಟನೆಗಳು ಅಂದರೆ ತುಂಬ ದಿನದಿಂದ ನಡ್ಕೊಂಡು ಬರ್ತಾ ಇದೆ. ಬಟ್ ಈ ದಿನಗಳಲ್ಲಿ ಮುಖ್ಯವಾಗಿ ಪ್ರೀತಿ ಪ್ರೇಮ ವ್ಯವಹಾರಗಳಂತ ಹೇಳಿಬಿಟ್ಟು ಹುಡುಗಿ ವಯಸ್ಸಕ್ಕಿಂತ ಹುಡುಗನ ವಯಸ್ಸು ತುಂಬ ಕಮ್ಮಿ ಇರುತ್ತೆ. ಈಗ ತುಂಬ ಜನ ಸೆಲೆಬ್ರಿಟೀಸ್ ಮಾಡ್ಕೊಂಡಿದ್ದಾರೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬೋದು. ಆದರೆ ಈಗ ಮಕರ ರಾಶಿಯವ್ರಿಗೆ ಏನಾದರೂ ವಿವಾಹ ವಿಷಯಗಳು ನಡೀತಾ ಇರುವಂತಹ ಸಂಬಂಧಗಳು ನೋಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಹುಡುಗಿಯ ವಯಸ್ಸಿಗಿನ್ನ ಹುಡುಗನ ವಯಸ್ಸು ತುಂಬ ಕಮ್ಮಿ ಇರೋದಕ್ಕೆ ಅವಕಾಶ ಬರುತ್ತೆ ಈ ಬುಧ ಗ್ರಹದ ಗೋಚಾರದಿಂದ. ಮುಖ್ಯವಾಗಿ ಯಾವುದೋ ಒಂದು ಆಕಸ್ಮಿಕವಾಗಿ ಕೆಲವೊಂದು ವಿಷಯಗಳಲ್ಲಿ ದುರದೃಷ್ಟದಿಂದ ಅವರು ಮೊದಲನೇ ವಿವಾಹ ಏನಾದರೂ ವಿಚ್ಛಿನ್ನವಾಗಿ ಕೆಲವೊಂದು ಕಾರಣಾಂತರಗಳಿಂದ ಎರಡನೇ ಮದುವೆಗೆ ಪುನರ್ವಿವಾಹಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ಸಮಯದಲ್ಲಿ ಅನುಕೂಲವಾಗಿರುತ್ತೆ. ಈ ಸಮಯದಲ್ಲಿ ತಮ್ಮ ಅಂದರೆ ಮತ್ತೆ ತಮ್ಮ ವೈವಾಹಿಕ ಜೀವನವನ್ನು ಮುಂದುವರಿಸಲು ಅವರಿಗೆ ಉತ್ತಮ ಸಂಗಾತಿಯನ್ನು ಪಡೆಯೋದಕ್ಕೆ ಈ ಕಾಲ ಅನ್ನೋದು ಅದ್ಭುತವಾಗಿರುತ್ತೆ ಮಕರ ರಾಶಿಯವರಿಗೆ. ಇನ್ನು ವೃತ್ತಿ ಉದ್ಯೋಗಗಳಲ್ಲಿ ನಾವು ನೋಡುವುದಾದರೆ ಈ ಆಕಸ್ಮಿಕ ಬದಲಾವಣೆಗಳಾಗ ಸ್ಥಳಾಂತರಗಳಾಗಿರ್ಬೋದು, ಅಥವಾ ಇರುವಂತಹ ಒಂದು ಪ್ರಾಜೆಕ್ಟ್ಲಿಂದ ಮತ್ತೊಂದು ಪ್ರಾಜೆಕ್ಟ್ಗೆ ಅಥವಾ ಒಂದು ಡಿಪಾರ್ಟ್ಮೆಂಟ್ಲಿಂದ ಮತ್ತೊಂದು ಡಿಪಾರ್ಟ್ಮೆಂಟ್ಗೆ, ಮುಖ್ಯವಾಗಿ ಈ ಗೌರ್ಮೆಂಟ್ ಉದ್ಯೋಗ ಮಾಡ್ತಾ ಇರುವಂತಹ ಡೆಪ್ಯುಟೇಷನ್ ಮಾಡುವಂತಹ ಅವಕಾಶಗಳಿರುತ್ತೆ. ಆದರೆ ಅವರು ಬಯಸಿರುವಂತಹ ಅಂದರೆ ಪರ್ಟಿಕ್ಯುಲರ್ ವ್ಯಕ್ತಿ ನನಗೆ ಈ ಪರ್ಟಿಕ್ಯುಲರ್ ಪ್ಲೇಸ್ಗೆ ಆಗಬೇಕು ಅಂತ ತುಂಬ ದಿನಗಳಿಂದ ಟ್ರೈ ಮಾಡ್ತಾ ಇರ್ತಾರೆ ವರ್ಗಾವಣೆ ಮಾಡ್ಕೊಳ್ಳೋದಕ್ಕೆ. ಬಟ್ ಅದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ನೀವು ಕಾದು ನೋಡಬೇಕಾಗಿರುತ್ತೆ, ಸ್ವಲ್ಪ ತಾಳ್ಮೆಯಿಂದ ವ್ಯವಹಾರಗಳನ್ನು ಮಾಡ್ಕೋಬೇಕಾಗಿರುತ್ತೆ. ನಾವು ವ್ಯಾಪಾರಗಳಲ್ಲಿರುವಂತಹ ವ್ಯಕ್ತಿಗಳಿಗೆ ಅನುಕೂಲ ಮಾಡಿ ಆ ವ್ಯಾಪಾರಗಳಲ್ಲಿ ಉನ್ನತವಾಗಿರುವಂತಹ ಉತ್ತಮ ಲಾಭಗಳನ್ನು ಪಡೆಯೋದಕ್ಕೆ ಬುಧ ಮಹಾಶಯ ಅನುಕೂಲವಾಗಿ ಮಕರ ರಾಶಿಯವರಿಗೆ ಈ 80 ದಿನಗಳ ಕಾಲ ಅದ್ಭುತವಾಗಿ ವ್ಯಾಪಾರವನ್ನು ವಿಸ್ತರಣೆ ಮಾಡುವುದಾಗಿರ್ಬೋದು, ವ್ಯಾಪಾರದಲ್ಲಿ ಹೊಸ ಕಸ್ಟಮರ್ಸ್ನ ನಿರೀಕ್ಷೆ ಮಾಡೋದಾಗಿರ್ಬೋದು, ಮತ್ತಷ್ಟು ವಿಷಯಗಳಿಗೋಸ್ಕರ ಈ ಬುಧನ ಅನುಗ್ರಹ ಅಂದ್ಕೊಳ್ಳಿ ಅಥವಾ ಗುರುಬಲ ಅಂದ್ಕೊಳ್ಳಿ, ಕೆಲವೊಂದು ವಿಷಯಗಳನ್ನು ದಾನ ಧರ್ಮಾದಿಗಳನ್ನು ಮಾಡ್ಕೋಬೇಕಾಗಿರುತ್ತೆ, ಕೆಲವೊಂದು ಪರಿಹಾರಗಳನ್ನು ಮಾಡ್ಕೋಬೇಕಾಗಿರುತ್ತೆ. ಈ ಬುಧನ ಅನುಗ್ರಹದಿಂದ ಮತ್ತಷ್ಟು ವಿಷಯಗಳು ಸ್ವಲ್ಪ ಬೇಗವಾಗಿ ಅಂದರೆ ಕೆಲವೊಂದು ವಿಷಯಗಳು ನಡಿಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಜೀವನದಲ್ಲಿ ಕೆಲವೊಂದು ಸುಲಭ ರೀತಿಯಲ್ಲಿ ಪರಿಹಾರಗಳಿರುತ್ತೆ. ಅದು ಅನಾಥರಿಗೆ, ವಿಕಲಚೇತನರಿಗೆ, ದಾನ ಮಾಡುವುದರಿಂದ, ಅನ್ನದಾನ ಮಾಡಿಸುವುದರಿಂದ, ಈ ಮೂಗ ಪ್ರಾಣಿಗಳಿಗೆ ಅನ್ನದಾನ ಮಾಡುವುದರಿಂದ, ಸ್ವಲ್ಪ ಆಹಾರವನ್ನು ದಾನವಾಗಿ ನೀಡುವುದರಿಂದ, ಮುಖ್ಯವಾಗಿ ಶ್ರೀ ಮಹಾವಿಷ್ಣು ಸಹಸ್ರನಾಮವನ್ನು ಪ್ರತಿನಿತ್ಯವೂ ಕೂಡ ಪಾರಾಯಣ ಮಾಡುವುದರಿಂದ ಮತ್ತು ವಿಷ್ಣು ಸಹಸ್ರನಾಮವನ್ನು ಕೇಳುವುದರಿಂದ, ಶ್ರೀ ಮಹಾವಿಷ್ಣು ಆರಾಧನೆ ಮಾಡುವುದರಿಂದ, ಅದರಲ್ಲಿಯೂ ಮುಖ್ಯವಾಗಿ ಪ್ರತಿ ಬುಧವಾರ ಅಂದರೆ 1.25 kg ಹೆಸರು ಕಾಳು ತಗೊಂಡು ಅದರ ಜೊತೆಗೆ ಒಂದು ಅಂದರೆ ಈ ಹಸಿರು ಗ್ರೀನ್ ಕಲರ್ ವಸ್ತ್ರವನ್ನು ಅದಕ್ಕೆ ಸೇರಿಸಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರುವಂತಹ ಅಲ್ಲಿ ಬ್ರಾಹ್ಮಣರಿಗೆ ಸ್ವಲ್ಪ ಕಾಣಿಕೆಯನ್ನು ಸೇರಿಸಿ ಅವರಿಗೆ ನೀವು ಅದನ್ನು ನೀಡಿಬಿಟ್ಟು ಅವರಿಂದ ಆಶೀರ್ವಾದ ಪಡೆಯೋದಂತಹ ಸಂದರ್ಭಗಳಾಗಿರ್ಬೋದು. ಹಸಿರ ವರ್ಣದಲ್ಲಿರುವಂತಹ ಗ್ರೀನ್ ಕಲರ್ ಡ್ರೆಸ್ಸಸ್ನ ಅನಾಥರಿಗೆ ಅಥವಾ ಈ ಬಡವರಿಗೆ ದಾನ ಮಾಡುವಂತಹ ಸಂದರ್ಭಗಳಲ್ಲಿ ನಿಮಗೆ ಉತ್ತಮ ರೀತಿಯಲ್ಲಿ ಆ ಶ್ರೀ ಮಹಾವಿಷ್ಣುವನ ಬುಧಗ್ರಹದ ಅನುಗ್ರಹ ಅನ್ನೋದು ನಿಮಗೆ ಸಿಗುತ್ತೆ. ಅದೇ ರೀತಿ ಇನ್ನು ಮತ್ತು ಈ ಅರಳಿ ಮರ ಇರುತ್ತಲ್ವ, ಅರಳಿ ಮರದ ಪ್ರದಕ್ಷಿಣೆ 11 ಬಾರಿ ಪ್ರದಕ್ಷಿಣೆ ಮಾಡಿಬಿಟ್ಟು ನೀವು ಅರಳಿ ಮರ ಬುಡದ ಹತ್ರ ಅಂದರೆ ಒಂದು ದೀಪಾರಾಧನೆ ಮಾಡುವುದರಿಂದ ನಿಮಗೆ ಸಾಕಷ್ಟು ಶುಭ ವಿಷಯಗಳು ನಡೆಯುತ್ತೆ. ಒಟ್ಟಾಗಿ ನೋಡಿದರೆ ಈ ವಿವಾಹ ವ್ಯಾಪಾರ ವಿಷಯಗಳಲ್ಲಾಗಿರ್ಬೋದು, ಪುನರ್ವಿವಾಹ ವಿಷಯಕ್ಕೆ ಈ ಸಂದರ್ಭ ಬುಧಗ್ರಹದ ಅನುಕೂಲತೆಯಿಂದ ಕೆಲವೊಂದು ಒಳ್ಳೆಯ ವಿಷಯಗಳು ನಡೆಯಬಹುದು ಮಕರ ರಾಶಿಯವರಿಗೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.